ಜಾತಿ ಗಣತಿ ಮರುಸರ್ವೆಗೆ ಸಿದ್ದರಾಮಯ್ಯ ಹಸ್ತ ನೀಡಿದ್ದಾರೆ ಸರ್. ಇದು ಪ್ರಬಲ ಸಮುದಾಯದ ಒತ್ತಡಕ್ಕೆ ಮಣಿದು ಈ ರೀತಿ ಮಾಡಿದ್ರ ಅಂತ.
ಸಿದ್ದರಾಮಯ್ಯನವ್ರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಾತಿ ಜನಗಣತಿ ಮಾಡಬೇಕು ಅನ್ನೋ ಆಸಕ್ತಿ ಇತ್ತು, ನಾನಿಲ್ಲ ಅಂತ ಹೇಳಲ್ಲ. ನಾನು ಟೀಕೆ ಮಾಡಕ್ಕೆ ಇಷ್ಟಪಡಲ್ಲ. 165 ಕೋಟಿ ರೂಪಾಯಿಯನ್ನು ಹಣವನ್ನು ಕೂಡ ಬಿಡುಗಡೆ ಮಾಡಿದ್ರು. 1.5 ಲಕ್ಷ ಜನ ಶಿಕ್ಷಕರು ಇಡೀ ರಾಜ್ಯದಲ್ಲಿ ಓಡಾಟ ಮಾಡಿ ಆ ಜಾತಿ ಜನಗಣತಿ ತಯಾರು ಕೂಡ ಆಯ್ತು. ಆದ್ರೆ ಕೇಂದ್ರದ ಕಾಂಗ್ರೆಸ್ಸಿನ ಒತ್ತಡ ಯಾವ ಕಾರಣಕ್ಕೂ ಆ ಒಂದು ಜಾತಿ ಜನಗಣತಿ ಬಿಡುಗಡೆ ಮಾಡಬಾರ್ದು ಅನ್ನಂತ ಒಂದು ಆದೇಶ ಬಂದಿದೆಯಲ್ಲ, ಇದು ಅವ್ರನ್ನ ಇಕ್ಕಟ್ಟಲ್ಲಿ ಸಿಕ್ಕಿಸಿದೆ. ಅವ್ರಿಗೆ ಮುಖ್ಯಮಂತ್ರಿಯಾಗಿ ಏನ್ ಮಾಡ್ಬೇಕು ಅನ್ನೋಂಥ ಅವ್ರ ಆಸೆ ಇದೆ, ಅದನ್ನ ಮಾಡಕ್ಕೆ ಅವಕಾಶ ಕೇಂದ್ರದ ಕಾಂಗ್ರೆಸ್ ಕೊಡ್ತಾ ಇಲ್ಲ. ಇದು ದುರ್ದೈವ. ಯಾಕೆಂತಂದ್ರೆ 10 ವರ್ಷ ಆಯ್ತು ಅದು ತಯಾರಾಗಿದ್ದು. ಆಗ ಇನ್ನೇನ್ ಬಿಡುಗಡೆ ಮಾಡಬೇಕು ಅನ್ನೋಂಥ ಸಂದರ್ಭದಲ್ಲಿ ಯಾವ ಶಕ್ತಿಗಳು ಅವ್ರ ಮೇಲೆ ಪ್ರಭಾವ ಬೀರಿ ಆವತ್ತು ಜಾತಿ ಜನಗಣತಿ ಬಿಡುಗಡೆ ಮಾಡಲಿಲ್ಲ, ನನಗೆ ಗೊತ್ತಿಲ್ಲ. ಅದಾದ ನಂತರ ಅನೇಕ ವ್ಯಕ್ತಿಗಳು, ಕಾಂಗ್ರೆಸ್ ಪಕ್ಷದಿಂದ ವ್ಯಕ್ತಿಗಳು, ನಾನು ಸಮುದಾಯ ಅಂತ ಹೇಳಕ್ ಇಷ್ಟಪಡಲ್ಲ, ಜಾತಿಗಳು ಅಂತ ಹೇಳಕ್ ಇಷ್ಟಪಡಲ್ಲ, ಎಲ್ಲಾ ಜಾತಿಯವರು ಇದನ್ನ ಆಗ್ಬೇಕು ಅಂತ ಇಷ್ಟಪಡೋರೆ. ಕೆಲವರು ಎಲ್ಲ ಅನೇಕ ಜಾತಿಗಳು ಬೇಡ ಅಂತ ಹೇಳೋರು ಇದ್ದಾರೆ. ಆದ್ರೆ ಸಿದ್ದರಾಮಯ್ಯನವ್ರಿಗಂತೂ ಮಾಡ್ಬೇಕು ಅಂತ ಆಸೆ ಇತ್ತು. ಆದ್ರೆ ಮುಖ್ಯಮಂತ್ರಿ ಕುರ್ಚಿ ಇದೆಯಲ್ಲ, ಈ ಕುರ್ಚಿನ ಎಲ್ಲಿ ಕಳ್ಕೊಂತೀನೋ ಅಂತ ಭಯದಿಂದ ಅವರು ಇವತ್ತು ಜಾತಿ ಜನಗಣತಿಯನ್ನ ಸದ್ಯಕ್ಕೆ ನಾವು ಮಾಡಲ್ಲ ಅನ್ನೋಂಥ ಮಾತು ಹೇಳಿದ್ದಾರೆ. 90 ದಿನದಲ್ಲಿ ನಾವು ಮಾಡ್ತೀವಿ ಅಂತ ಹೇಳಿರಲ್ಲ, 9 ವರ್ಷದಲ್ಲಿ ಮಾಡಕ್ ಆಗದೆ ಇದ್ರು 90 ದಿನದಲ್ಲಿ ಹೆಂಗ್ ಮಾಡ್ತಾರೆ? ಮುಖ್ಯಮಂತ್ರಿ ಆಗಿ ಮುಂದುವರಿಬೇಕು ಅನ್ನೋಂಥ ಒಂದೇ ಉದ್ದೇಶದಲ್ಲಿ ಅವರು ಜಾತಿ ಜನಗಣತಿಯ ಆ ಒಂದು ವರದಿಗೆ ತಿಲಾಂಜಲಿ ಹಾಕಿ ಕೊಟ್ಟಿದ್ದಾರಲ್ಲ, ನಿಜಕ್ಕೂ ಕೂಡ ಕರ್ನಾಟಕ ರಾಜ್ಯದ ಹಿಂದುಳಿದವರು, ದಲಿತರು, ಎಲ್ಲ ಸಮುದಾಯಕ್ಕೂ ಕೂಡ ಒಂದು ರೀತಿಯ ನೋವಿದೆ. ಅವ್ರು ಮಾಡ್ಬೇಕು ಅಂತ ಆಸಕ್ತಿ ಇದ್ರು ಕೂಡ ಕೇಂದ್ರದ ಕಾಂಗ್ರೆಸ್ ಅವರು ಮಾಡಕ್ ಬಿಡ್ತಾ ಇಲ್ಲ. ಅದೊಂದೇ ಅಲ್ಲ, ಅವ್ರಿಗೆ ಯಾವುದೇ ಸ್ವಾತಂತ್ರ್ಯ ಇಲ್ಲ. ಉದಾಹರಣೆ, 4 ಜನ ವಿಧಾನ ಪರಿಷತ್ತಿನ ಸದಸ್ಯರ ನಾಮನಿರ್ದೇಶನ, ಇವ್ರ ಪಟ್ಟಿ ಫೈನಲ್ ಮಾಡಿದ್ರು. ಕೇಂದ್ರದಲ್ಲಿ ಅಂದ್ರೆ ಸಿದ್ದರಾಮಯ್ಯನವರು ಯಾವುದೇ ಒಂದು ಆಡಳಿತವನ್ನು ನಡೆಸೋದಕ್ಕೆ ಪೂರ್ಣ ಸ್ವಾತಂತ್ರ್ಯವನ್ನ ಇಲ್ಲ. ಆದ್ರೆ ಅವ್ರು ನಾನು ಮುಖ್ಯಮಂತ್ರಿ ಆದ್ರೆ ಸಾಕು ಅನ್ನೋದು ಒಂದೇ ಕಾರಣಕ್ಕೆ ಅವ್ರು ಬಗ್ಗಿದಾರಲ್ಲ, ನಮ್ಮ ತುಂಬಾ ನೋವಿದೆ.
ಅಲ್ಲ, ಕುರ್ಚಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ಮರುಸರ್ವೆಗೆ ಆದೇಶ ಮಾಡಿದ್ದಾರೆ ಸರ್.
ಕುರ್ಚಿ ಹೋಗುತ್ತೆ ಅನ್ನೋದು ಒಂದೇ ಕಾರಣ ಅಂತ ನಾನು ಹೇಳಕ್ ಇಷ್ಟಪಡಲ್ಲ. ಅದು ಒಂದು ಕಾರಣ. ಕುರ್ಚಿ ಹೋಗುತ್ತೆ ಅನ್ನೋಂಥ ಕಾರಣ ನಿಜ, ನೀವು ಹೇಳಿದಿಲ್ಲ ಅಂತ ನಾನು ಹೇಳಲ್ಲ. ಆದ್ರೆ ಅವತ್ತು ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ ಕೂಡ ಸಚಿವ ಸಂಪುಟದಲ್ಲಿ ಪಾಸ್ ಮಾಡ್ತೇವೆ, ಜಾರಿ ತಂದೆ ತರ್ತೇವೆ, ಯಾರು ಬಂದ್ರು ಬಿಡಲ್ಲ ಅನ್ನಂತ ಕಿಚ್ಚಿತ್ತಲ್ಲ, ಆ ಕಿಚ್ಚಿನ ಭಾವನೆಯನ್ನ ಇವತ್ತು ಅವರು ಸೋತಿದ್ದಾರೆ. ಆ ವಿಚಾರದಲ್ಲಿ ಇಡೀ ರಾಜ್ಯದ ಜನರು ಕ್ಷಮೆ ಕೇಳಿ 160 ಕೋಟಿ ರೂಪಾಯಿ ದುಡ್ಡು ಹೋಯ್ತು. ಜನ ಹಿಂದುಳಿದವರು, ದಲಿತರು ಅನ್ನೋದು ಬರೀ ನಾಲಿಗೆ ತುದಿನಲ್ಲಿ ಕಾಂಗ್ರೆಸ್ನಲ್ಲಿದೆ.
ಅಹಿಂದ ನಾಯಕ ಅಂತ ಎಲ್ಲ.
ಎಲ್ಲ ಎಷ್ಟೇ ಹೇಳ್ಕೊಳ್ಳೋಕ್ಕೂ ಅಷ್ಟೇ, ಅವರು ಆ ಎಲ್ಲ ಅಹಿಂದ ನಾಯಕ ಅಂತ ಹೇಳ್ಕೋಬೇಕು ಅನ್ನೋಂಥ ಒಂದೇ ಉದ್ದೇಶದಿಂದ 160 ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. 1.5 ಲಕ್ಷ ಜನ ಶಿಕ್ಷಕರನ್ನು ಬಳಸ್ಕೊಂಡ್ರು. ಈಗ 90 ದಿನದಲ್ಲಿ ಎಲ್ಲಿ ಮಾಡ್ತಾರೆ? ಅವ್ರ ಮಾಡಕ್ ಆಗಲ್ಲ. ನನಗೆ ಗೊತ್ತು, ಯಾವುದೇ ಕಾರಣ ಮಾಡಕ್ಕಾಗಲ್ಲ. ತುಂಬಾ.